ಅದು ನಾವು ಕೆಲಸ ಮಾಡಿದ್ದೀವಿ, ಜನ ಮಾತಾಡಬೇಕು, ನೋಡೋದು.
ಹೇಳಿ ಹೇಳಿ ಸರ್, ಹೇಳಿ.
ಅದು ಕೆಲಸ ಮಾಡಿದ್ದೀವಿ, ಜನ ಹೇಳ್ಬೇಕು.
ಒಂದು ಹೊಸಬ್ರು ತಂಡ ಹೊಸ ಪ್ರಯತ್ನ ಮಾಡಿದಾಗ ಜನ ಅದನ್ನ ಹೆಂಗ್ ತಗೊಂಡು ಹೋಗ್ತಾರೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ.
ಹೌದು ಹೌದು ಹೌದು
ಎಲ್ಟು ಮುತ್ತ ಅದ್ರಲ್ಲಿ ವಿಶೇಷವಾಗಿದೆ. ಆ, ಇದು ನಿಮ್ಗೆ ಎಷ್ಟು ಖುಷಿ ಆಗ್ತಿದೆ?
ಖುಷಿ ಆಗುತ್ತೆ ಸರ್, ಪ್ರತಿ ಸಿನಿಮಾನು ಖುಷಿನೇ. ಅದು ತುಂಬ ಅದು ತುಂಬ ಅಂದರೆ ತುಂಬ ಕಷ್ಟವಾದ ಜಾಗಗಳಲ್ಲಿ ಶೂಟ್ ಮಾಡಿದ್ದು ಅದು. ಅಲ್ಲಿರೋ ಮಳೆ ಎಲ್ಲ ಆ್ಯಕ್ಚುಲಿ ಎಲ್ಲ ಒರಿಜಿನಲ್ ಮಳೆನೇ ಅದು. ಅಂಥ ಜಾಗಗಳಲ್ಲಿ ಮಾಡಿದ್ದು. ಅದು ಈಗ ನಮ್ಮ ಪ್ರಯತ್ನ ಮುಂದೆ ಇಟ್ಟಿದ್ದೀರಿ, ನೋಡೋಣ, ಜನ ಹೇಳ್ಬೇಕು ಏನಂತ.
ಅಂದ್ರೆ ಇವತ್ತಿನ ಏನು ಚ- ಕತೆ ಕಂಟೆಂಟ್ ಚೆನ್ನಾಗಿದ್ದಾಗ ಜನನೇ ಇಷ್ಟಪಟ್ಟು ನೋಡ್ತಾರೆ. ಸಾಕಷ್ಟು ಸಿನಿಮಾಗಳು ಆ ಥರ ಆಗಿದೆ. ಎಲ್ಟು ಮುತ್ತ ಆ ಸಾಲಿಗೆ ಸೇರುತ್ತಾ ಅಂತ?
ಅದೇ ಸರ್, ನೋಡಬೇಕು. ಇವತ್ತಿಗೆ ಈಗಲೇ ಫಸ್ಟ್ ಶೋಲಿ ಹೆಂಗೆ ಹೇಳೋಕ್ಕಾಗುತ್ತೆ? ಈಗ ಜನ ನೋಡೋದ್ರ ಮೇಲೆ ಹೇಳಬೇಕು. ಒಳ್ಳೇದಾದ್ರೆ ಖುಷಿ, ನಮಗೆ ಖುಷಿ. ಈಗೆಲ್ಲ ಸಿನಿಮಾ ಹೋಗ್ತಿದೆ ಚೆನ್ನಾಗಿ ಕನ್ನಡದ್ದು, ಇದು ಒಳ್ಳೇದಾದ್ರೆ ಖುಷಿ.
ಸರ್, ಮ್ಯೂಸಿಕ್ ಬಗ್ಗೆ ತುಂಬಾ ಟಾಕ್ ಬರ್ತಾ ಇರೋದು, ಬ್ಯಾಕ್ ಗ್ರೌಂಡ್ ವಾಯ್ಸ್.
ಸಿಕ್ಕಾಪಟ್ಟೆ ಚೆನ್ನಾಗಿದೆ ಮ್ಯೂಸಿಕ್. ನಾನು ಅದನ್ನೇ ಪ್ರಸನ್ನ ಸರ್ಗೆ ಹೇಳ್ತಿದ್ದೆ. ನನಗೆ ಮೊನ್ನೆನೇ ನಾನು ಇರಲಿಲ್ಲ, ನಾನು ಶೂಟಲ್ಲಿದ್ದೆ. ಮೊನ್ನೆನೇ ಒಂದು ಮೂರ್ನಾಲ್ಕು ಜನ ಫೋನ್ ಮಾಡಿದ್ರು, ಅಂದರೆ ರಿಪೋರ್ಟರ್ಗಳು, ಮ್ಯೂಸಿಕ್ ಬ್ಯೂಟಿಫುಲ್ ಸಿನಿಮಾದು ಅಂತ. ನಾನು ಅದನ್ನೇ ಹೇಳಿದೆ ಪ್ರಸನ್ನ ಸರ್ಗೆ, ಸರ್ ಈಗಾಗಲೇ ನೀವು ಗೆದ್ದಿದ್ದೀರಿ, ಮಿಕ್ಕಿ ಸಿನಿಮಾ ಗೆಲ್ಲಬೇಕು ಅಂತ. ನೋಡೋಣ ಸರ್, ಈಗ ಮುಂದಿನ ದಿನಗಳಲ್ಲಿ.
ಜನರ ರೆಸ್ಪಾನ್ಸ್ ಹೇಗಿದೆ?
ಸರ್ ರಿಯಾಕ್ಷನ್ ನಾನು ಹೇಳೋದಕ್ಕಿಂತ ಸರ್ ಜನ ಇಲ್ಲಿ ಬಂದಿರೋರು ಹೇಳ್ಬೇಕು. ಅಮ್ಮ ನೀವೇ ಹೇಳಿ, ಸಿನಿಮಾ ಏನು ಅನಿಸ್ತು ಹೇಳಿ.
ಸೂಪರ್ ಆಗಿದೆ. ನಮ್ ಜೀನಿಯರ್ ಮುತ್ತ, ಸೀನಿಯರ್ ಮುತ್ತ ಸೂಪರ್ ಆಕ್ಟರ್.
ಓವರ್ ಆಲ್ ಮೂವಿ ಏನು ಅನಿಸ್ತು ಹೇಳಿ.
ಮೂವಿ ಸೂಪರ್ ಆಗಿದೆ.
ಎಲ್ಲ ನೋಡ್ಬೋದಾ ಫ್ಯಾಮಿಲಿ ಎಲ್ಲ?
ನಾವ್ ನೋಡ್ಬೋದು, ಫ್ಯಾಮಿಲಿ ಸಮೇತ ನೋಡ್ಬೋದು. ಪಾರ್ಟ್ ಟೂ ಬಂದ್ರು ಇನ್ನೂ ಚೆನ್ನಾಗಿರುತ್ತೆ.
ಎಲ್ ಟಿ ಮುತ್ತು ಆ, ಇದು ಫಿಲಮ್ ಸೂಪರ್ ಆಗಿದೆ. ಮುತ್ತು ಅವ್ರ ಆಕ್ಟಿಂಗ್ ಅಂತೂ ಸಖತ್ ಸೂಪರ್ ಆಗಿದೆ ಅಂತ ಇನ್ನೋಸೆಂಟ್ ಆಗಿ ಸೂಪರ್ ಆಗಿ ಮಾಡಿದೆ.
ಹೇಳ್ತೀವಿ. ಮುತ್ತು ಅವ್ರದ್ದು ಮಾತ್ರ ಬಹಳ ಆಕ್ಟಿಂಗ್ ತುಂಬಾ ಚೆನ್ನಾಗಿದೆ ಮಾತ್ರ. ನಮ್ ಜೂನಿಯರ್ ಮುತ್ತು ಬರ್ತಾರೆ ನೆಕ್ಸ್ಟ್ ಪಾರ್ಟ್ ಬಿ ನಲ್ಲಿ. Next watch it.
Sir, ಹೇಗಿತ್ತು ಎಕ್ಸ್ಪೀರಿಯನ್ಸ್ ಜನ?
ಸರ್ ಓವರ್ ಆಲ್ ನೀವೇ ನೋಡಿದ್ರಿ ಥಿಯೇಟ್ರಲ್ಲಿ. ಈಗ ಕಂಟೆಂಟ್ ಮೂವೀಸ್ ಇದ್ರೆ ನೋಡ್ತಾ ಇದ್ದಾರೆ. ಸ್ಟಾರ್ ಬೇಕು ಅನ್ನೋದಕ್ಕಿಂತ ಒಂದು ವರ್ಗಕ್ಕೆ ಸ್ಟಾರ್ ಬೇಕು ಅಂತ ಹೇಳ್ತಾರೆ, ಎಲ್ಲರೂ ನೋಡ್ತಾರೆ. ಆದ್ರೆ ಕಂಟೆಂಟ್ನ ಎಲ್ಲರೂ ನೋಡ್ಬೋದು. ಇಲ್ಲಿ ಸ್ಟಾರ್ ವಾರ್ ಇರಲ್ಲ, ಏನೂ ಇರಲ್ಲ. ಎಲ್ಲ ಪ್ರತಿಯೊಬ್ಬ ಕನ್ನಡಿಗನು ನೋಡ್ಬೇಕಾದಂಥದ್ದು ಚಿತ್ರಗಳು. ಯಾಕಂದ್ರೆ ಕೆಲವೊಂದು ಮೌಲ್ಯಗಳನ್ನ ನಾವು ತಗೊಬಂದಿದೀವಿ ಈ ಸಿನಿಮಾದಲ್ಲಿ. ಆ, ಮಡಿಕೇರಿ ಮಡಿಕೇರಿ ಕೂಡ ನಮ್ಮ ಕರ್ನಾಟಕ, ನಮ್ಮ ಹೆಮ್ಮೆ. ಕಾ- ಕಾಶ್ಮೀರ, ಕರ್ನಾಟಕದ ಕಾಶ್ಮೀರ ಅಂತ ಹೇಳ್ತೀವಿ. ಅಲ್ಲಿ ನಡೆಯೋ ಒಂದು ಕತೆ ಎಳೆಯನ್ನ ಒಂದು ಒಂದೊಂದು ಇಂಚಿನ ಒಂದು ಹೆಂಗ್ ಹೇಳ್ತಾರೆ, ಒಂದು ಎಳೆ ಎಳೆನೂ ಬಿಚ್ಚಿ ನಿಮ್ಮ ನಮ್ಮ ಕನ್ನಡ ಜನಕ್ಕೆ ಇಡಕ್ಕೆ, ಕನ್ನಡ ಜನತೆ ಮುಂದೆ ಇಡಕ್ಕೆ ನಾವು ಆ, ಇಟ್ಟಿದ್ದೀವಿ. ಅದೇ ಎಲ್ಟು ಮುತ್ತ. ಮ್ಯೂಸಿಕ್, ನೇಚರ್, ಕಂಟೆಂಟ್, ಒಂದು ಎಮೋಷನ್ಸ್ ಎಲ್ಲ ಬ್ಲೆಂಡ್ ಆಗಿರೋದೇ ಎಲ್ಟು ಮುತ್ತ. ಟೈಟಲು ಸ್ವಲ್ಪ ಜನ ಕನ್ಫ್ಯೂಸ್ ಆಗ್ಬೋದು. ಎಲ್ಟು ಒಂದ್ ಕ್ಯಾರೆಕ್ಟರು, ಮುತ್ತ ಒಂದ್ ಕ್ಯಾರೆಕ್ಟರ್, ಅವರಿಬ್ರು ಫ್ರೆಂಡ್ಸ್. ಅದೇ ಎಲ್ಟು ಮುತ್ತ ಮಡಿಕೇರಿ ಮೂವಿ ಇವತ್ತು ಬಂದಿದೆ ನೋಡಿ. ಎಲ್ಲ ಇಷ್ಟು ಜನ ಬಂದು ಎಂಜಾಯ್ ಮಾಡ್ತಿದ್ದಾರೆ. ಆ, ಇನ್ನೇನು ಹೆಚ್ಚಾಗಿ ಇಲ್ಲ, ನೀವೇ ಕ್ಯಾಮ್ರಾದಲ್ಲೇ ತೋರಿಸಿ. ನಾನು ಹೇಳಿದ್ರೆ ಸುಳ್ಳು ಹೇಳ್ತಿರ್ಬೋದು ಅನ್ಸ್ಬೋದು. ಕ್ಯಾಮ್ರಾದಲ್ಲಿ ನೀವೇ ಹೋಗಿ ಡೈರೆಕ್ಟರ್ ಕೇಳ್ಕೊಳ್ಳಿ ಸರ್.
ಲಾಸ್ಟ್ ಅನ್ಕೊಂಡಿರ್ಲಿಲ್ಲ ಕ್ಲೋಸ್ ಆಗುತ್ತೆ ಅಂತ, ನೋಡಿದ್ರೆ ಅಲ್ಲಿ ಕನ್ಕ್ಲೂಷನ್ ಅಲ್ಟಿಮೇಟ್ ಆಗಿ ಇಟ್ಕೊಂಡಿದ್ದೀರಾ, ಇದೊಂದು ಪಾರ್ಟ್ ಆಗಿ ಬರುತ್ತೆ.
ಹೌದು, ಇದು ಸ್ವಲ್ಪ ಕಂಟಿನ್ಯೂ ಐತೆ.
ಆದ್ರೆ ಅದು ಹಾಗೇನೆ ಸರ್, ಅದು ಕತೆ ಟ್ರಾವೆಲ್ ಏನಾಗುತ್ತೆ ಅದ್ರ ಪ್ರಕಾರನೇ ಮಾಡಿದೀವಿ. ಏನೋ ಮಾಡ್ಬೇಕು ಅಂತ ಮಾಡಿದ್ದಲ್ಲ. ಫಸ್ಟ್ ಶಾಟ್ ಏನು ಓಪನ್ ಆಗುತ್ತಲ್ಲ, ಅದು ಸೆಕೆಂಡ್ ಪಾರ್ಟ್ ಟೂದು ಲಾಸ್ಟ್ ಶಾಟ್ ಅದು. ಆ, ಅಲ್ಲಿಂದ ಮೊದಲೇ ರೆಡಿ ಇತ್ತು ಕತೆ. ಹಿಟ್ ಆದ್ಮೇಲೆ ಮಾಡೋಣ ಅನ್ನೋ ಫಾರ್ಮುಲಾ ನಮ್ದಲ್ಲ ಇದು. ಏನೇ ಆದ್ರೂ ನಾವು ಪಾರ್ಟ್ ಟು ಮಾಡೇ ಮಾಡ್ತೀವಿ.
ಅಂದ್ರೆ ಒಂದ್ ಜನರಿಗೆ ಒಂದು ಸಂದೇಶನ, ಇಂಥವಕ್ಕೆಲ್ಲ ಮಾರು ಹೋಗ್ಬಾರ್ದು ಜನ ಅನ್ನೋದು ದುರಾಸೆ ಬೀಳ್ಬಾರ್ದು.
ದುರಾಸೆಗೆ ಬೀಳಬಾರ್ದು. ನಮ್ಮ ಪಾಲಿಗೆ ಏನಿರುತ್ತೆ ಅದನ್ನ ಇಟ್ಕೊಂಡು ಬದುಕಿದ್ರೆ ನಾಲ್ಕು ದಿನ ಬದುಕು. ತುಂಬಾ ನಮ್ಮ ಕೈಗೆ ಎಟಕದದ್ದು, ನಮ್ಮ ನಿಲ್ಕಿಗೆ ಸಿಲ್ಕದ್ದು, ಅದು ಆ ಥರ ಏನು ಹಿಂದೆ ಬಿದ್ದು ದುರಾಸೆಗೆ ಬಿದ್ದು ಹೋಗಿ ಇರೋ ಜೀವನನ ಕಳ್ಕೊತೀವಿ ಅನ್ನೋದು ಒಂದು ಮೆಸೇಜ್ ಇದೆ. ಅದನ್ನ ಯಾವ ರೀತಿ ಮೆಸೇಜ್ ನಾವು ತಗೊಂಬಂದಿದೀವಿ ಅನ್ನೋದು ಸ್ಕ್ರೀನ್ ಮೇಲೆ ನೋಡೋದು ಚೆನ್ನಾಗಿರುತ್ತೆ.
ಜೊತೆಗೆ ಫ್ರೆಂಡ್ಶಿಪ್, ಸ್ನೇಹ ಸಂಬಂಧಗಳಿಗೆಲ್ಲವೂ ಕೂಡ ಬೆ- ಬೆಲೆ ಕಟ್ಟುವಂತ ಕೆಲಸ ಆಗಿದೆ.
ನವರಸಗಳು ಇದೆ ಸರ್, ನವರಸಗಳು ಇದೆ. ಆ, ನೀಟಾಗಿ ಬ್ಲೆಂಡ್ ಮಾಡಿದೀವಿ. ಅದು ನೀವೇ ನಿಮ್ಮ ನೀವು ಆಡಿಯನ್ ನೀವು ನೋಡಿದಾಗ ನಿಮ್ಗೆ ಏನ್ ಅನಿಸ್ತು ಅಂತ ನೀವನ್ನೇ ಕೇಳ್ಬೋದು.